ನಮಸ್ತೆ. ಶ್ರೀ ಪರಂಜ್ಯೋತಿಯವರ ಪವಾಡ. ನಾನು ಛತ್ತೀಸ್ಗಢದ ಅನಿತಾ ಪೂಜಾರಿ. ನಾನು ಮಾರ್ಚ್ ಒಂಬತ್ತರಂದು ಕೆಲಸಕ್ಕೆ ಹೋದಾಗ ಕಾಲುಗೆಜ್ಜೆಗಳನ್ನು ಧರಿಸಿದ್ದೆ. ಮನೆಗೆ ಹಿಂತಿರುಗಿದಾಗ ನನ್ನ ಸ್ನೇಹಿತೆ ಒಂದು ಕಾಲುಗೆಜ್ಜೆ ಇಲ್ಲವೆಂದು ಹೇಳಿದಳು. ಕೂಡಲೇ ನಾನು ಆ ಕಾಲುಗೆಜ್ಜೆಯನ್ನು ಕಳೆದುಕೊಂಡಿದ್ದೇನೆ ಎಂದು ಅರಿವಾಯಿತು. ಏಕೆಂದರೆ ನನ್ನ ಕೆಲಸದ ಜಾಗದಿಂದ ಸಾಕಷ್ಟು ದೂರ ಬಂದು ಬಿಟ್ಟಿದ್ದೆ. ಅಲ್ಲದೆ ನನ್ನ ಪಾದದಿಂದ ಅದು ಸರಿಯಾಗಿ ಎಲ್ಲಿ ಜಾರಿ ಹೋಗಿದೆ ಎಂಬುದರ ಬಗ್ಗೆ ಸ್ಪಷ್ಟತೆ ಇರಲಿಲ್ಲ. ಮತ್ತೆ ಹಿಂತಿರುಗಿ ಹೋಗಿ ಅದನ್ನು ಹುಡುಕುವುದು ಅರ್ಥವಿಲ್ಲವಾಗಿತ್ತು. ಆದರೂ ಅದಕ್ಕಾಗಿ ಮನೆಯಲ್ಲಿ ಮತ್ತು ಮನೆಯ ಸುತ್ತಲೂ ಹುಡುಕಿದೆ. ಅದು ಎಲ್ಲಿಯೂ ಕಾಣಲಿಲ್ಲ. ಇನ್ನೊಂದು ಕಾಲುಗೆಜ್ಜೆಯನ್ನು ತೆಗೆದಿಟ್ಟೆ. ಸದ್ಯದಲ್ಲೇ ಆಭರಣ ವ್ಯಾಪಾರಿಯ ಬಳಿ ಹೋಗಿ ಇರುವ ಇನ್ನೊಂದನ್ನು ಹೊಸ ಜೋಡಿಗೆ ಬದಲಾಯಿಸಿ ವ್ಯತ್ಯಾಸದ ಹಣವನ್ನು ಕೊಡೋಣವೆಂದು ನಿರ್ಧರಿಸಿದೆ. ಒಂದು ತಿಂಗಳು ಕಳೆಯಿತು. ನನಗೆ ಆಭರಣ ವ್ಯಾಪಾರಿಯ ಬಳಿ ಹೋಗಲು ಸಾಧ್ಯವಾಗಿರಲಿಲ್ಲ. ಅಷ್ಟರಲ್ಲಿ ಕುಟುಂಬದ ಒಂದು ಮದುವೆಯು ಬರುವುದರಲ್ಲಿತ್ತು. ಆಹ್ವಾನಿತರು ಬರಲು ತೊಡಗಿದ್ದರು. ಒಂದು ದಿನ ಮನೆಯ ಮುಂದುಗಡೆ ಅಂಗಳವನ್ನು ಗುಡಿಸುತ್ತಿದ್ದೆ. ಅಲ್ಲಿ ನಾನು ಏನನ್ನು ಕಂಡೆ ಎಂದು ಊಹಿಸಿ! ನನ್ನ ಕಳೆದು ಹೋಗಿದ್ದ ಕಾಲುಗೆಜ್ಜೆ. ಎಂತಹ ಪವಾಡ! ಕಳೆದ ತಿಂಗಳಲ್ಲಿ ನಾನು ಹಲವಾರು ಬಾರಿ ಅಂಗಳವನ್ನು ಗುಡಿಸಿದ್ದೆ. ನನ್ನ ಕಾಲುಗೆಜ್ಜೆಯು ಕಾಣಿಸಿರಲಿಲ್ಲ. ಇಂದು ಅದು ನನ್ನನ್ನೇ ದೃಷ್ಟಿಸುತ್ತಾ ಅಲ್ಲೇ ಇತ್ತು. ಚಮತ್ಕಾರ ಪ್ರದಾತ ಶ್ರೀ ಪರಂಜ್ಯೋತಿಗೆ ಜಯವೆನ್ನಿ.